ಬಾಂಧವರಿಗೆ
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸಹಕರಿಸಿದ ಅಧಿಕಾರಿಗಳಿಗೆ
ಭಾರತ್ ಮಾತಾ ಕೇ, ಬೋಲೋ ಭಾರತ್ ಮಾತಾ ಕೇ.
ಮುಖಾಂತರ ತಹಸೀಲ್ದಾರರು ಕೆಜಿಎಫ್
ಮತ್ತು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಅಧೀಕ್ಷಕರಿಗೆ ತಲುಪಿಸ್ತೀವಿ.
ಸರ್, ಇನ್ನೊಂದು ವಿಚಾರ.
ಪರೀಕ್ಷೆ ಈಗ ನಡೀತಿದೆ ನಡೀತಿರುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಹೋದ ವಿಪ್ರ ಬಾಂಧವರ ಆ, ವಿದ್ಯಾರ್ಥಿಗಳ ಜನಿವಾರವನ್ನು ಸೆಕ್ಯೂರಿಟಿ ಗಾರ್ಡು ಮತ್ತು ಅಲ್ಲಿನ ಕೆಲವು ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಸಿಬ್ಬಂದಿಗಳು ಅವರಿಗೆ ಕೆಲವು ಅಧಿಕಾರಿಗಳು ಸಹಕಾರ ಕೊಟ್ಟು ಆ ಜನಿವಾರವನ್ನು ತೆಗೆಸಿ ಅವ್ರನ್ನ ಅದನ್ನು ಕಟ್ ಮಾಡಿ ಒಳಗಡೆ ಪರೀಕ್ಷೆ ಬರೀಬೇಕು ಅಂದರೆ ಒಳಗಡೆ ಬರಬೇಕು, ಜನಿವಾರ ತೆಗೆದ್ರೆ ಹೊರಗಡೆ ಬರಬೇಕು, ಇಲ್ಲಾಂದರೆ ನೀವು ಆಚೆ ಕಡೆ ಹೋಗಬೇಕು ಅಂತ ದಬಾಯಿಸಿ ಈ ಒಂದು ದೌರ್ಜನ್ಯವನ್ನು ಎಸಗಿದ್ದಾರೆ. ಇದು ಬಂದು ಖಂಡನೀಯ. ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ, ನಮ್ಮ ಬ್ರಾಹ್ಮಣ ವಿಪ್ರವೃಂದದಲ್ಲಿ ಜನಿವಾರ ನಮಗೆ ಪ್ರತ್ಯೇಕತೆ ಇದೆ. ನಮಗೆ ಅದು ನಾವು ಗಾಯತ್ರಿ ಸ್ವರೂಪ ನಮಗೆ. ನಾವು ಅದನ್ನು ಮಾಡ್ಕೋಬೇಕು ಅಂದ್ರೇ ಅದಕ್ಕೊಂದು ಪ್ರತ್ಯೇಕವಾದ ವಿಧಿವಿಧಾನಗಳನ್ನು ಮಾಡಿ ಅದರ ಅನುಷ್ಠಾನವನ್ನು ಇಟ್ಕೊಂಡು ದಿನ ಗಾಯತ್ರಿ ಜಪವನ್ನು ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿದೆ. ಅದನ್ನು ನಾವು ನಾವು ಮತ್ತು ನಮ್ಮ ಹುಡುಗರಿಗೂ ಅದೇ ರೀತಿ ಮಾಡಿಸಿರ್ತೀವಿ. ಇದನ್ನು ತೆಗೆಸಿ ಎಕ್ಸಾಮಿಗೆ ಬರಬೇಕು ಅಂದರೆ ಹುಡುಗರು ಏನು ಮಾಡ್ತಾರೆ? ಅವರು ಎಕ್ಸಾಮ್ ತೆಗೆದುಕೋಬೇಕಾ ಅಥವಾ ಜನಿವಾರ ಬಿಚ್ಚಬೇಕಾ? ಎರಡೂ ಗೊತ್ತಾಗ್ದಿರೋ ಪರಿಸ್ಥಿತಿನಲ್ಲಿ ಇದ್ದು ಕೆಲವು ಹುಡುಗರು ಪಾಪ ಅವ್ರನ್ನ ಜನಿವಾರನ ಕಟ್ ಮಾಡಿಸಿರ್ತಾರೆ. ಕಟ್ ಮಾಡಿ ಅವರೇ ಸೆಕ್ಯೂರಿಟಿ ಅವರೇ ಕಟ್ ಮಾಡಿ ಒಳಗಡೆ ಎಕ್ಸಾಮ್ಗೆ ಬಿಟ್ಟಿದ್ದಾರೆ. ಇದು ಖಂಡನೀಯ. ಇದಕ್ಕೆ ಕೆಲವು ಅಧಿಕಾರಿಗಳು ಸಹ ಸಹಕಾರ ಕುಮ್ಮಕ್ಕು ಕೊಟ್ಟು ಸಹಕಾರ ನೀಡಿರ್ತಾರೆ. ಇದು ಖಂಡನೀಯ. ಇದು ಗೌರ್ಮೆಂಟ್ ಸಹ ಇದನ್ನು ಇಮಿಡಿಯೇಟಾಗಿ ಇದ್ರ ಬಗ್ಗೆ ಮೇಲೆ ಆ್ಯಕ್ಷನ್ ತೆಗೆದುಕೊಂಡು ಯಾರು ಯಾರು ಆ ಜನಿವಾರವನ್ನು ತೆಗೆಸಿದ್ದಾರೋ ಆ ಅಧಿಕಾರಿಗಳನ್ನು ವಜಾ ಮಾಡಬೇಕು. ಮತ್ತು ಈ ಒಂದು ವಿದ್ಯಾರ್ಥಿಗಳಿಗೆ ಯಾರಿಗೆ ಅನ್ಯಾಯ ಆಗಿದೆ, ಇವರಿಗೆ ಗೌರ್ಮೆಂಟ್ ವತಿಯಿಂದ ಫ್ರೀ ಸೀಟ್ ಕೊಟ್ಟು ಅವನ ಇಂಜಿನಿಯರಿಂಗು, ಮೆಡಿಕಲ್ಲು ಅವ್ರು ಏನು ಮಾಡಬೇಕು ಅಂದ್ಕೊಂಡಿದ್ದಾನೋ ಅದನ್ನು ಮಾಡೋದಕ್ಕೆ ಸಹಕಾರ ನೀಡಬೇಕು. ಈ ಒಂದು ವಿಷಯದಲ್ಲಿ ಈಶ್ವರ್ ಖಂಡ್ರೆ ಅವರು ಮುಂದೆ ಬಂದು ತಮ್ಮ ಕಾಲೇಜಿನಲ್ಲಿ ಒಬ್ಬ ವಿದ್ಯಾರ್ಥಿಗೆ ನಾನು ಫ್ರೀ ಎಜುಕೇಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಆ, ಬ್ರಾಹ್ಮಣ ಸಮಾಜದಿಂದ ವಂದನೆಗಳನ್ನು ಸಲ್ಲಿಸ್ತೇವೆ. ಇದೇ ರೀತಿ ಗೌರ್ಮೆಂಟ್ ಸಹ ಈ ಒಂದು ಚೀಫ್ ಮಿನಿಸ್ಟ್ರು ಆಗಲಿ, ಚೀಫ್ ಸೆಕ್ರೆಟರಿ ಆಗಲಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಮಿನಿಸ್ಟರ್ ಆಗಲಿ ಇಮಿಡಿಯೇಟಾಗಿ ಸ್ಪಂದಿಸಿ ಇದೊಂದ್ರ ಮೇ ಇದ್ರ ಮೇಲೆ ಆ್ಯಕ್ಷನ್ ತೆಗೆದುಕೋಬೇಕು. ಅದರಿಂದ ನಾವೆಲ್ಲ ಸೇರಿ ಕೆ ಜಿ ಎಫ್ ವಿಪ್ರ ಬಾಂಧವರು, ಕೆ ಜಿ ಎಫ್ ತಾಲೂಕಿನ ವಿಪ್ರ ಬಾಂಧವರೆಲ್ಲ ಸೇರಿ ಇವತ್ತು ಈ ಒಂದು ಘಟನೆಯನ್ನು ಖಂಡಿಸಿ ನಾವು ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಈ ನಮ್ಮ ಮೆಂ- ನಮ್ಮ ಮನವಿಯನ್ನು ತಹಸೀಲ್ದಾರ್ ಅವರಿಗೆ ಸಬ್ಮಿಟ್ ಮಾಡಿ ಇದನ್ನು ಗೌರ್ಮೆಂಟಿಗೆ ಕಳಿಸ್ತಾ ಇದ್ದೀವಿ. ಇದು ಇ- ಇದು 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 ತಹಸೀಲ್ದಾರ್ ಮೇಡಮು ಸಹ ಈ ಒಂದು ನಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಂಡು, ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಈ ಗೌರ್ಮೆಂಟಿಗೆ ತಮ್ಮ ಪ್ರಪೋಸಲ್ ಕಳಿಸಿ ಈ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯ ರೂಪಿಸಿಕೊಳ್ಳಲು ಸಹಾಯ ಮಾಡಬೇಕು.
ಇಲ್ಲಿ ಬಂದು ನೆರೆದಿರ್ತಕ್ಕಂಥ ಎಲ್ಲ ವಿಪ್ರ ಬಾಂಧವರಿಗೆ ಧನ್ಯವಾದಗಳು ಮತ್ತು ಪ್ರೆಸ್ ಅಂಡ್ ಮೀಡಿಯಾ ಅವರಿಗೆ ಧನ್ಯವಾದಗಳು. ನಿಮ್ಮಿಂದಾನೇ ಇಷ್ಟು ಮಾತ್ರ. Thank you, thank you very much.
ಬಂದಂಥ ಸವಲತ್ತುಗಳು ಕೂಡ ನಾವು ಇಷ್ಟು ದಿನ ನಾವು ಹೋರಾಟ ಮಾಡಿಲ್ಲ. ಇದುವರೆಗೆ ಸ್ವಾತಂತ್ರ್ಯ ಬಂದಾಗಿನಿಂದ ಬ್ರಾಹ್ಮಣರು ಇಲ್ದಿರೋದು ಈ ವರ್ಷದಲ್ಲಿ ನಾವು ರೋಡ್ಗಿಲ್ದು ನಾವು ಪ್ರತಿಭಟನೆ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಸ್ವಾತಂತ್ರ್ಯ ಬಂದ ಮೇಲೆ. ಇಷ್ಟವರೆಗೂ ನಾವು ಯಾರೂ ಮಾಡಿಲ್ಲ. ನಮ್ಮ ಸರ್ಕಾರದಿಂದ ಬರೋಂಥ ಸವಲತ್ತುಗಳು ಕೇಳಿಲ್ಲ. ಸರ್ಕಾರದಿಂದ ಭೂಮಿ ಕಳ್ಕೊಂಡಿದ್ವಿ, ಚೋಳರ ಕಾಲದಲ್ಲಿ ಭೂಮಿ ಹೋಯ್ತು, ಆವಾಗೂ ನಾವು ಬೀದಿಗೆ ಬಂದಿಲ್ಲ. ಈ ದಿನ ಬೀದಿಗೆ ಬರೋ ಪರಿಸ್ಥಿತಿ ಮಾಡಿದೆ ಈ ಸರ್ಕಾರ. ಆದ್ರಿಂದ ದಯವಿಟ್ಟು ಇದನ್ನು ಖಂಡಿಸಬೇಕು ಅಂತ ಸರ್ಕಾರ ಹತ್ರ ಬೇಡ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಎಲ್ಲ ವಿಪ್ರ ಬಾಂಧವರೆಲ್ಲ ಬಂದು ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಆತ್ಮೀಯ ವಿಪ್ರ ಬಾಂಧವರಲ್ಲಿ ಎಲ್ಲರೂ ಇಲ್ಲಿ ಸೇರಿದ್ದಾರೆ, ಎಲ್ರಿಗೂ ಧನ್ಯವಾದಗಳು. ಈಗ ಸರ್ಕಾರ ಅಂತಲೇ ಅಲ್ಲ, ಪ್ರತಿಯೊಂದು ದೇಶದಲ್ಲಿ ಬ್ರಾಹ್ಮಣರಂದರೆ ಎಷ್ಟೋ ಗೌರವ ಇತ್ತು, ಗೌರವ ಪ್ರಕಾರ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ನಮಗೀಗ ಸಿ ಇ ಟಿ ಎಕ್ಸಾಮಲ್ಲಿ ಒಂದು ಸಿ ಇ ಟಿ ಎಕ್ಸಾಮಲ್ಲಿ ಜಂಜವಾರ ತೆಗೆದು ಮಾಡಬೇಕು ಅಂತ ಅದು ಯಾವ ಕಾರಣ ಕೇಳ್ತಾ ಇದ್ದಾರೋ ಅದು ಗೊತ್ತಿಲ್ಲ. ಅಲ್ಲ, ಅದರೆಲ್ಲ ಜಂಜವಾರದಲ್ಲಿ ಏನಿದೆ ಅಂತ ಆ ಪವಿತ್ರತೆ ಕೂಡ ನಾವು ಯಾರಿಗೂ ಗೊತ್ತಿಲ್ಲ ಅಂತ ಅಂಥ ಮನುಷ್ಯರವರು. ಜಂಜವಾರ ಅಂದರೆ ಪ್ರತಿ ಬ್ರಾಹ್ಮಣರೇ ಅಂತಲ್ಲ, ಬೇರೆ ಜಾತಿಯಲ್ಲಿ ಕೂಡ ಇನ್ನೂ ನಾಲ್ಕೈದು ಜನಾಂಗದವ್ರು ಬರ್ತಾರೆ, ಅವರು ಕೂಡ ಜಂಜವಾರನ ಹಾಕ್ಕೊಳ್ತಾರೆ. ಅದಕ್ಕೊಂದು ಪವಿತ್ರತೆ ಅನ್ನೋದಿದೆ. ಅದು ಮಾಮೂಲಾಗಿ ಜಂಜವಾರ ಅಂದರೆ ನಾವೇನೋ ಒಂದು ದಾರ ತಂದು ಹಾಕ್ಕೊಳ್ಳೋ ಅಂಥ ಜಂಜವಾರ ಅಲ್ಲ ಅದು. ಆ್ಯಕ್ಚುಲಿ ಏನಂದರೆ ಅದಕ್ಕಿರುವಂಥ ಪವಿತ್ರತೆ, ಗಾಯತ್ರಿ ಜಪಗಳು ಮಾಡೋರು, ಗಾಯತ್ರಿಯಿಂದ ಒಂದು ಗಾಯತ್ರಿ ಸ್ವರೂಪದಿಂದ ಬಂದಿರುವಂಥ ದಾರ ಅದು. ಅದನ್ನು ಮರೆತುಬಿಟ್ಟು ಬೇರೆ ಯಾರೋ ಬೇರೆ ಜನಾಂಗದವರು ಅವರು ಯಾವ ರೀತಿ ಮಾಡಿದರು, ಯಾಕೆ ಮಾಡಿದರು, ಏನು ಅನ್ನೋದು ಕೂಡ ಯಾರಿಗೂ ತಿಳಿದಿಲ್ಲ. ಅದ್ರ ಬಗ್ಗೆ ಸರ್ಕಾರ ಯಾವ ಗಮನ ತೊಗೊಂಡಿದೆಯೋ ತೊಗೊಂಡಿಲ್ವೋ ಏನೋದು ಅದು ಕೂಡ ಗೊತ್ತಿಲ್ಲ. ಸರ್ಕಾರಕ್ಕಂತೂ ಅದ್ರ ಬಗ್ಗೆ ಒಂದು ಯೋಚನೆ ಕೂಡ ಇಲ್ಲ ಅನಿಸುತ್ತೆ. ಆದರೆ ನಮ್ಮ ವಿಪ್ರ ಬಾಂಧವರೆಲ್ಲರೂ ಬರೀ ಇಡೀ ಇಂಡಿಯಾದಲ್ಲೇ ಯಾರು ನಮ್ಮ ಸಮಾಜದವ್ರು ಎಲ್ಲರೂ ಇದ್ರ ಬಗ್ಗೆ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಒಂದು ಸಿ ಇ ಟಿ ಎಕ್ಸಾಮ್ ಅಂತಲ್ಲ, ಯಾವ ಎಕ್ಸಾಮ್ ಆದ್ರೂ ಆಗಲಿ ಇದುವರೆಗೂ ಎಲ್ಲಿ ಆ ಥರ ಆಗಿಲ್ಲ. ಅದು ಯಾಕೆ ಆ ಥರ ಆಯಿತು ಅಂತನೋ ಅದನ್ನು ಕೂಡ ಯಾಕಾಗಿದೆ ಏನು ಅಂತ ಕೂಡ ಸರ್ಕಾರ ಅದ್ರ ಬಗ್ಗೆ ಗಮನನೇ ಹರಿಸಿಲ್ಲ. ದಯವಿಟ್ಟು ಸರ್ಕಾರ ಅದ್ರ ಗಮನ ಹರಿಸ್ಬೇಕು ಇಲ್ಲಿ. ಯಾಕಂದರೆ ನಾವೆಲ್ಲ ಕಡೆಯೂ ಇಡೀ ನಮ್ಮ ಕರ್ನಾಟಕ ಎಲ್ಲನೂ ಇದ್ರ ಬಗ್ಗೆ ಖಂಡನೆ ಮಾಡ್ತಾ ಇದೆ, ಎಲ್ಲ ವಿಪ್ರ ಸಮಾಜ ಎಲ್ಲನೂ ಖಂಡನೆ ಮಾಡ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಇನ್ನು ಮುಂದೆ ಈ ಥರ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಅದೇ ತಮಿಳ್ನಾಡಲ್ಲಿ ಇನ್ನೊಬ್ಬ ಮಿನಿಸ್ಟ್ರ್ ಹೇಳ್ತಾನೆ, ಈ ಕಡೆ ನಾಮ ಇಟ್ಕೊಳ್ಳೋದು, ಆ ಕಡೆ ರೈಲ್ ಪಟ್ಟಿ ಹಾಕ್ಕೊಳ್ಳೋದು ಅಂತ ಎಲ್ಲನೂ ಕಂಡಮ್ ಮಾಡ್ತಾ ಇರ್ತಾರೆ. ಆ ಥರ ಎಲ್ಲನೂ ಮಾಡೋದು ಅಂದರೆ ಅದು ಅವ್ರಿಗೆ ಯಾವ ಥರ ಅಂದರೆ ಬ್ರಾಹ್ಮಣರಂದರೆ ಯಾವ ಕೀಳು ಭಾವನೆ ಬ ಬಂದಿದೆಯೇನೋ ಅದು ನಮಗೆ ಗೊತ್ತಿಲ್ಲ. ಆದರೆ ಪ್ರಪಂಚ ಹುಟ್ಟಿದಾಗಿಂದ ಕೂಡ ಬ್ರಾಹ್ಮಣರಿಂದ ಎಷ್ಟು ಅನುಕೂಲ ಆಗಿದೆ, ಎಷ್ಟು ಸಮಾಜಕ್ಕೆ ಸೇವೆ ಆಗಿದೆ, ಅವರ ಸೇವೆ ಏನು ಅನ್ನೋದು ಕೂಡ ತಿಳ್ಕೊಬೇಕಾಗಿತ್ತು. ಆದರೆ ಅದು ತಿಳ್ಕೊಳ್ದೇನೆ ಬೇರೆ ಅವರು ಸ್ವಾರ್ಥಕ್ಕಾಗಿ ಅವರ ಚುನಾವಣೆಯ ಇನ್ನೊಂದು ಓಟಿನ ಇದು ಬ್ಯಾಂಕಿಗಾಗಿ ಆ ಥರ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾವ ಸಮಾಜದವರಾಗಲಿ ಒಬ್ಬರನ್ನೊಬ್ಬರು ಕೀಳು ಕೀಳು ಭಾವನೆಯಿಂದ ನೋಡುವಂಥ ಭಾವನೆ ಅಲ್ಲ. ವಿಪ್ರ ಸಮಾಜ ಇವಾಗಲ್ಲ, ಪ್ರತಿ ಮೊದಲಿಂದ ಕೂಡ ಅಷ್ಟೇ ವಿಪ್ರ ಸಮಾಜ ಎಲ್ಲರನ್ನೂ ಒಂದು ಒಂದುಗೂಡಿಸಿ ಒಂದಕ್ಕೆ ಮಾಡಿ ಒಂದನ್ನು ಎಳ್ಕೊಂಡು ಹೋಗ್ತಾ ಇರೋದಂತಂದರೆ ಅದೊಂದೇ ಒಂದು ಸಮಾಜನೇ, ಬೇರೆ ಯಾರೂ ಇಲ್ಲ. ಬೇಕೆ ಬೇಕಾದ ಡಿವೈಡ್ ಆ್ಯಂಡ್ ರೂಲ್ಸ್ ಅಂತ ಈಗ ಇಂಗ್ಲೀಷ್ ಅವರು ಇದ್ದಾಗಿಂದ ಕೂಡ ಆ ಥರ ಮಾಡ್ತಾಯಿದ್ರು. ಆದರೆ ವಿಪ್ರ ಸಮಾಜದಲ್ಲಿ ವಿಪ್ರರು ಯಾವತ್ತೂ ಎಲ್ಲರನ್ನೂ ಒಂದುಗೂಡಿಸಿ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಅವ್ರು ಯಾವತ್ತೂ ಬೇರೆ ರೀತಿಯಲ್ಲಿ ಯಾವುದು ನೋಡಿಲ್ಲ. ಇದು ಈ ಈ ಥರ ಮಾಡಿರೋದು ಅದು ಬೇರೆ ತುಂಬ ಖಂಡನೀಯದ್ದು. ಅವ್ರನ್ನ ಆಲ್ರೆಡಿ ಈಗ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಆದರೆ ಅವರಿಗೆ ಬೇರೆ ಎಲ್ಲೇನು ಕೆಲಸ ಕೊಡಬಾರ್ದು, ಅವ್ರು ಮಾಡಿರೋ ತಪ್ಪಿಗೆ ಅವ್ರಿಗೆ ಬೇಕಾದ ಶಿಕ್ಷೆ ಆಗಬೇಕು ಅನ್ನೋದೇ ನಮ್ಮ ಎಲ್ಲರ ಇಚ್ಛೆ ಅಂತ ನಾನು ಬಯಸುತ್ತೇನೆ.
ಸರ್ಕಾರ ಇದಕ್ಕೆ ಕುಮ್ಮಕ್ಕು ಕೊಟ್ಟಂತ ಅಧಿಕಾರಿಗಳಿಗೆ ಈ ದಿವಸ ಬ್ರಾಹ್ಮಣರು ರೋಡಿಗೆ ಬರದೆ ಇವತ್ತು ರೋಡಿಗೆ ಬಂದು ಪ್ರತಿಭಟನೆ ಮಾಡಲು ಕುಮ್ಮಕ್ಕು ನೀಡಿದ ಅಧಿಕಾರಿಗಳಿಗೆ, ಸಿಇಟಿ ಬರ ಸಿಇಟಿ ಪರೀಕ್ಷೆಯ ಬರೆಯಲು ಹೋದ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಟ್ಟ ಅಧಿಕಾರಿಗಳಿಗೆ.